ಅಧ್ವಾನ ಎದ್ದೋಯ್ತು ಬೆಂಗಳೂರಿನ ಮೊಟ್ಟ ಮೊದಲ ಸ್ಕೈವಾಕ್. 90ರ ದಶಕದಲ್ಲಿ ನಿರ್ಮಾಣವಾದ ಬೆಂಗಳೂರಿನ ಮೊದಲ ಸ್ಕೈವಾಕ್ ಪಾಲಿಕೆ ನಿರ್ಲಕ್ಷ್ಯಕ್ಕೆ ಪಾಳು ಬಿದ್ದಿರುವ ಮೆಜೆಸ್ಟಿಕ್ನ 30 ವರ್ಷದ ಹಳೆಯ ಸ್ಕೈವಾಕ್ ಇದೀಗ ಸಂಪೂರ್ಣ ನೆಲಕಚ್ಚುವ ಭೀತಿ, ಕುಡುಕರ ಅಡ್ಡೆಯಾಗಿ ಪರಿವರ್ತನೆ. ಕಂಬಿಗಳೆಲ್ಲ ಕಳಚಿ ಬೀಳ್ತಾ ಇದ್ದು ಯಾವಾಗ ಬೇಕಿದ್ರೂ ನೆಲಕಚ್ಚುವ ಭೀತಿ ಹುಟ್ಟಿಸಿದೆ. ಈ ಪಾದಾಚಾರಿ ಮೇಲ್ಸೇತುವೆ ದಾರುಣ ಚಿತ್ರಣ ಇದೀಗ ಲಭ್ಯವಾಗಿರುವಂಥದ್ದು. ಬೆಂಗಳೂರಿನ ಚೊಚ್ಚಲ ಸ್ಕೈವಾಕ್ ಶಿಥಿಲಾವಸ್ಥೆಯಲ್ಲಿ ಇದ್ರೂ ಪಾಲಿಕೆ ನಿರ್ಲಕ್ಷ್ಯ. ನೆಲಕಚ್ಚುವ ಭೀತಿ ಹಿನ್ನೆಲೆ ಸ್ಕೈವಾಕ್ ತೆರವಿಗೆ ಬಿಬಿಎಂಪಿ ಆಯುಕ್ತರ ಆದೇಶ. ಗಾಂಧಿನಗರ, ಉಪ್ಪಾರಪೇಟೆ, ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಕಡೆಗೆ ಈ ಜಂಕ್ಷನ್ ಸಂಪರ್ಕ ಕಲ್ಪಿಸುತ್ತಿರುವ ಸ್ಕೈವಾಕ್. ಪ್ರತಿ ಕ್ಷಣವೂ ಈ ಸಿಗ್ನಲ್ ಹಾದು ನೂರಾರು ವಾಹನಗಳು ಸಂಚಾರ. ಆದ್ರೆ ವಾಹನ ಸವಾರರ ತಲೆಯ ಮೇಲೆ ತೂಗುಗತ್ತಿಯಂತೆ ಬಿರುಕು ಬಿಟ್ಟ ಈ ಸ್ಕೈವಾಕ್. ಮೆಟ್ಟಿಲುಗಳು, ಪಿಲ್ಲರ್ಗಳು ಸಂಪೂರ್ಣ ಶಿಥಿಲಗೊಂಡು ಹೊರಬಂದಿರುವ ಕಬ್ಬಿಣದ ರಾಡ್ಗಳು ಸುತ್ತಮುತ್ತಲ ಶಾಪಿಂಗ್ ಮಾಲ್ಗಳಿಗೆ ಬರುವಂತಹ ಜನರಿಗೆ ಕಂಟಕ ಸಾಧ್ಯತೆ. ಇದೇ ಕಾರಣಕ್ಕೆ ಆದಷ್ಟು ಬೇಗ ಸ್ಕೈವಾಕ್ ತೆರವು ಮಾಡಲಾಗುತ್ತೆ ಎಂದ ಪಾಲಿಕೆ ಆಯುಕ್ತ ತುಷಾರ್ ಗಿರಿನಾಥ್. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253.
ಆ ಥರ ಬೀಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ನಮ್ಮ ಮಿಸ್ಟರ್ ಇಂಜಿನಿಯರ್ ಇನ್ ಚೀಫ್ ಪ್ರಹ್ಲಾದ್ ಅವರು ರಿಪೋರ್ಟ್ ಕೊಟ್ಟರು. ಲಾಸ್ಟ್ ಟೈಮನ್ನು ಹೇಳಿದ ಮೇಲೆ ನಾನು ರಿಪೋರ್ಟ್ ತರಿಸ್ಕೊಂಡಿದ್ದೆ. ಅವರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ನೀವು ಡಿಸ್ಮೆಂಟಲ್ ಮಾಡಿದರೆ ಮ್ಯಾಂಟಲಿಂಗ್ ಆಗಿ ಹೋಗಿಲ್ಲ, ಹೊಸದು ಮಾಡ್ಲಿಕ್ಕೆ ಹೋಗಿಲ್ಲ ಅಂತ ಆದರೆ ಅದು ಸರಿಯಾಗಲ್ಲ, ಯಾರು ಹೊಸದಾಗಿ ಬರ್ತಾ ಇದ್ದಾರೆ ಮಾಡ್ಲಿಕ್ಕೆ ಅವರೇ ತೆಗಿತಾರೆ ಅಂತ ಒಂದು ವಿಚಾರ ಹೇಳಿದ್ದಾರೆ. ನಾವು ಪೊಲೀಸ್ ಪ್ರಕಾರ ಅದನ್ನು ನೀವು ತೆಗೆದೇ ಬಿಟ್ಟರೆ ಬೆಟರ್ ಅಂತ, ಅದಕ್ಕಾಗಿ ತೆಗಿಲಕ್ಕೆ ಏನು ಖರ್ಚಾಗ್ತದೆ ಕೊಟ್ಬಿಟ್ಟು ತೆಗ್ಸೇ ಬಿಡೋಣ ಅಂತ ನಾವು ತೀರ್ಮಾನ ಮಾಡಿದ್ವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.